ಫಿಕ್ಸ್ ಆಯ್ತಾ ಡಿಂಪಲ್ ಕ್ವೀನ್ rachita ram ಮದುವೆ? ಗುಳಿಗೆನ್ನೆ ಚೆಲುವೆಯ ಹುಡುಗ ಯಾರು? ಇನ್ನು ಸಿನಿಮಾ ರಂಗದಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಗಳಿಸಿರುವ ನಟಿಯರಲ್ಲಿ rachita ram ಕೂಡ ಒಬ್ಬರು. ಇನ್ನು rachita ram ಅವರು ಎಲ್ಲಿ ಹೋದರೂ ಬಂದರೂ ಒಂದೇ ಪ್ರಶ್ನೆ ಎದುರಾಗೋದು, ನಿಮ್ಮ ಮದುವೆ ಯಾವಾಗ ಎಂಬ ಪ್ರಶ್ನೆ ಪದೇ ಪದೇ ಕೇಳಿ ಬರುತ್ತಿದೆ. ಇನ್ನು ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ rachita ram ಮದುವೆ ಯಾವಾಗ ಎಂಬ ಸುದ್ದಿ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ. ಇನ್ನು ಈ ಹಿಂದೆ ನಡೆಯುತ್ತಿದ್ದ ಸರಿಗಮಪ ಮತ್ತು ಡ್ರಾಮಾ ಜೂನಿಯರ್ಸ್ ರಿಯಾಲಿಟಿ ಶೋ ಮಹಾಸಂಚಿಕೆ ಕಾರ್ಯಕ್ರಮದಲ್ಲಿ rachita ram Ravichandran, Vijay Prakash ಮತ್ತು ಅರ್ಜುನ್ ಜನ್ಯ ತೀರ್ಪುಗಾರರಾಗಿದ್ದರು. ಇನ್ನು ಅದರಲ್ಲಿ ಗಾಯಕರಾದ ಜಸ್ಕರಣ್ ಸಿಂಗ್ ಮತ್ತು ಅಮೂಲ್ಯ ಅವರು rachita ram ಅಭಿನಯದ ಸಿನಿಮಾ ಹಾಡುಗಳನ್ನು ಹಾಡಿದರು. ಇನ್ನು ಈ ಹಾಡುಗಳನ್ನು ಕೇಳಿ ಸಂತೋಷವನ್ನು ವ್ಯಕ್ತಪಡಿಸಿದ rachita ram ಹಿಂದಿಯ ಏ ರಾತೆ ಮೌಸಮ್ ಹಾಡು ಹೇಳುವಂತೆ ಕೇಳಿಕೊಂಡರು. ಇನ್ನು ಈ ಹಾಡು ಹಾಡಿದ ಬಳಿಕ ರಾಣಿ ರಾಜನನ್ನೇ ಮದುವೆ ಆಗಬೇಕು ಅಂತೇನಿಲ್ಲ, ರಾಣಿಯಂತೆ ನೋಡಿಕೊಳ್ಳುವ ನನ್ನನ್ನು ಸಹ ಮದುವೆಯಾಗಬಹುದು ಎಂದು ಗಾಯಕ ಜಸ್ಕರಣ್ ಸಿಂಗ್ ಹೇಳಿದ್ದಾರೆ. ಇನ್ನು ಇದನ್ನು ಕೇಳಿಸಿಕೊಂಡ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಇದು ಸರಿಯಾದ ಸಮಯ ಅಲ್ಲ, ರಾಂಗ್ ಟೈಮ್ ಅಂದಿದ್ದಾರೆ. ಇಷ್ಟು ಹೇಳುತ್ತಿದ್ದಂತೆ ಜೋರಾಗಿ ನಕ್ಕ rachita ram ಶೀಘ್ರದಲ್ಲಿಯೇ ಉತ್ತರ ಕೊಡುತ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಈ ಮಾತುಗಳನ್ನು ಗಮನಿಸಿದ ನೆಟ್ಟಿಗರು rachita ram ಮದುವೆ ಫಿಕ್ಸ್ ಆಯ್ತಾ ಅಂತ ಮಾತನಾಡಿಕೊಳ್ಳುತ್ತಿದ್ದಾರೆ.